ಕೆಡಿ ಇನ್ನೇನು ಡಿಸೆಂಬರ್ಗೆ ಬಿಗ್ ಬೆಳ್ಳಿ ತೆರೆಗೆ ಬರೋಕ್ಕೆ ರೆಡಿ ಆಗಿದೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ prem ಸರ್ ಇದ್ದಾರೆ. ಸರ್, ಮೊದಲನೇದಾಗಿ ಡಿಸೆಂಬರ್ಗೆ ಅನೌನ್ಸ್ ಮಾಡಿರ್ತಕ್ಕಂಥದ್ದು ಈ ಸ ಇದ್ರ ಬಗ್ಗೆ ಹೇಳೋದಾದರೆ ಸರ್?
ಡಿಸೆಂಬರ್ಗೆ ಅನೌನ್ಸ್ ಮಾಡಿದ್ದೀವಿ ಅಂದರೆ ಇವತ್ತು ಲಾಂಚ್ ಮಾಡಿದ್ದೀವಿ. ಫಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರೂ ಬರ್ತಾರೆ ಅಂತ ವೆಯ್ಟ್ ಮಾಡ್ತೀವಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಜಯ್ ದತ್ ಅವರ ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ, ಟೀಸರ್ ಲಾಂಚ್ ಮಾಡ್ತೀವಿ. ಅದಾದಮೇಲೆ ಹೈದ್ರಾಬಾದಲ್ಲಿ twenty fourth August twenty fourth first song launch ಮಾಡ್ತೀವಿ. ಅದಾದಮೇಲೆ ಡಿಸೆಂಬರ್ಗೆ ಸಿನಿಮಾ ರಿಲೀಸ್ ಆಗುತ್ತೆ.
ಸರ್, ಈಗ ಆ, ಒಂದು ಅಪ್ಡೇಟ್ ಏನಂದ್ರೆ ಈಗ ಎಲ್ಲಿಗೆ ಬಂದಿದೆ ಸಿನಿಮಾ, ಏನು ನಡೀತಾ ಇದೆ ಅನ್ನೋದು ಈಗ ಫ್ಯಾನ್ಸ್ ಕುತೂಹಲ ಅದು.
ಮುಗಿತಾ ಒಂದು ಸಿನಿಮಾ ಕಂಪ್ಲೀಟ್. ಇನ್ನೊಂದು ವಾರ ಟಾಕಿ ಪೋರ್ಷನ್ ಇದೆ, ಇನ್ನೊಂದು ತ್ರೀ ಡೇಸ್, ಇನ್ನು ಮೂರು ಸಾಂಗ್ಸ್ ಬ್ಯಾಲೆನ್ಸ್ ಇದೆ. I think June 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 complete ಆಗುತ್ತೆ cinema. Complete June June complete ಆಗುತ್ತೆ.
ಸರ್, ಫಸ್ಟ್ ಟೈಮ್ ಧ್ರುವ ಅವ್ರ ಕೈಯಲ್ಲಿ ಲಾಂಗ್ ಹಿಡಿಸಿರ್ತಕ್ಕಂಥದ್ದು, ಇದ್ರ ಬಗ್ಗೆ ಹೇಳೋದಾದ್ರೆ?
ನನಗೆ ಫಸ್ಟ್ ಟೈಮು ತುಂಬ ಫ್ಯಾಷನೇಟಾಗಿ ದರ್ಶನ್ ಅವ್ರು ಹಿಡಿದ್ರು, ಅದಾದಮೇಲೆ ಜೋಗಿ ಶಿವಣ್ಣ ಹಿಡಿದ್ರು, ಅದಾದಮೇಲೆ ಈಗ ಧ್ರುವ ಅವ್ರು ಹಿಡ್ದಿದ್ದಾರೆ. ಒಂಥರ ಖುಷಿ ಆಗುತ್ತೆ ನನಗೆ. ಓಕೆ, ಒಂದೊಂದು ಸ್ಟೈಲು, ದರ್ಶನ್ ಅವರು ಮಚ್ಚಿಡಿಯೋ ಸ್ಟೈಲ್ is different, ಅಣ್ಣ ಶಿವಣ್ಣ ಮಚ್ಚಿಡಿಯೋ ಸ್ಟೈಲ್ is different, Dhruva ಅವ್ರು ಮಚ್ಚಿಡಿಯೋ ಸ್ಟೈಲ್ is different. ನನಗೆ ಒಂಥರ ಖುಷಿ ಆಗುತ್ತೆ. ನನ್ನನ್ನು ನಾನು ಸ್ಕ್ರೀನ್ ಮೇಲೆ ಪ್ರೆಸೆಂಟ್ ಅಂದರೆ ನನ್ನ ನಾನು ಬಿಂಬಿಸ್ಕೊಂಡು, ನಾನು ವಾಟಲ್ಲಿ ನನ್ನ ನೋಡಿದ್ರೆ ನಾನು ಯಾವುದೋ ಮಚ್ಚಿಡ್ಕೊಂಡು ಏನೋ ಮಾತಾಡಿದ್ರೆ ಆ ಮಟ್ಟಕ್ಕೆ ನನಗೊಂಥರ ಖುಷಿ ಆಗುತ್ತೆ, ಅಬ್ಬಾ ಹಿಂಗೆ ಕಾಣ್ತಾರಲ್ಲ ಅಂತ. So is good, best, amazing ಹಂಗೆ ಹಿಡ್ದೆ ಮಚ್ಚು ಧ್ರುವ.
ಸರ್, ಆಡಿಯೋ ಭರ್ಜರಿ ಮೊತ್ತಕ್ಕೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷಕ್ಕೆ ಸೇಲ್ ಆಗಿರೋದು, ಇದು ಫಸ್ಟ್ ಟೈಮ್ Kannada ಇಂಡಸ್ಟ್ರಿಯಲ್ಲಿ ಅಂತ.
ಫಸ್ಟ್ ಟೈಮ್ Kannada ಇಂಡಸ್ಟ್ರಿ ಅಂತಕ್ಕಿಂತ ಎಲ್ಲದಕ್ಕೂ ಎಲ್ಲದೂ ಇಂಡಿಯನ್ ಇಂಡಸ್ಟ್ರಿಗೆ ಹೈಯೆಸ್ಟ್ ಮಾರ್ಕೆಟ್, ಒಂದು ದೊಡ್ಡ ಪ್ರೈಸ್ಗೆ ಸೋಲ್ಡ್ ಔಟ್ ಆಗಿದೆ ಆಡಿಯೋ ಆನಂದ್ ಆಡಿಯೋದವ್ರಿಗೆ. ಈ ಆಡಿಯೋ ಬಂದ್ಬಿಟ್ಟು ಎಲ್ಲರಿಗೂ ಎಲ್ಲರೂ ಪಾಪ ಕೇಳಿದ್ರು, ಸೋನಿ ಆಗಲಿ ಸಾರಿಗಮ ಆಗಲಿ ಎಲ್ಲ ಕಂಪ್ನಿಯವರು ಸುಮಾರು ಜನ ಅಪ್ರೋಚ್ ಮಾಡಿದ್ರು. ನನಗೊಂದೇ ವಿಷಯ ಆಯಿತು ಆಸೆ ಇದ್ದಿದ್ದು, ನನಗೆ ಆನಂದ್ ಆಡಿಯೋ ಬೇಕು ಅಂತ. ಯಾಕಂದರೆ ಆನಂದ್ ಆಡಿಯೋದ್ರೆ ನಮ್ಮ ಜೊತೆ ಕೋರ್ಡಿನೇಟ್ ಚೆನ್ನಾಗಿ ಮಾಡ್ತಾರೆ. ನನಗೆ ಪ್ರತಿಯೊಬ್ಬ ಪ್ರೇಕ್ಷಕನ್ನು ಮುಟ್ಟಬೇಕು, ಪ್ರತಿಯೊಬ್ಬ ಪ್ರೇಕ್ಷಕನು ಈ ಸಾಂಗ್ ತಲುಪಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಅವ್ರಿಗೆ ಇದನ್ನು ಮಾಡಿ ಸೊ ಅವ್ರಿಗೆ ಕೊಡಿಸ್ತೀನಿ ಆಡಿಯೋ.
ಸರ್, ಈಗ ಡಿಸೆಂಬರಲ್ಲಿ ಕ್ರಿಸ್ಮಸ್ಗೆ ಡೆವಿಲ್ ಸಿನಿಮಾ ಬರ್ತಾ ಇದೆ. ಅದೇ ತಿಂಗಳು ನಿಮ್ಮ ಸಿನಿಮಾ ಅನೌನ್ಸ್ ಮಾಡಿರ್ತಕ್ಕಂಥ ಆ ಫ್ಯಾನ್ಸ್ಗೆ ಒಂಥರ ಗೊಂದಲ, ಯಾವತ್ತು ಯಾವ ಡೇಟ್ಗೆ ಅನ್ನೋದು ಏನಾದರೂ ಅದು.
ಇಲ್ಲಪ್ಪ, ನಾವು ಅದು ನಮ್ಮ ಸಿನಿಮಾ. ಯಾಕೆಂದರೆ ಡೆವಿಲ್ ಆಗಲಿ, ಕೆ ಡಿ ಆಗಲಿ, ಆ್ಯಂಡ್ ಮಾರ್ಟಿನ್ ಬರ್ತಾ ಬರ್ತಾ ಇದೆ, ಮಾರ್ಟಿನ್ ಬರ್ತಿದೆ. ಸೊ ಎಲ್ಲ ಸಿನಿಮಾಗಳು ನಮ್ಮ Kannada ಸಿನಿಮಾ. ನಾವು ನಾವು ಯಾವತ್ತೂ ಫೈಟ್ ಅಂತೂ ಮಾಡಲ್ಲ. ಡಿಸೆಂಬರ್ ಪಿಕ್ಚರ್ ರಿಲೀಸ್ ಆಗುತ್ತೆ. ಸೊ ಡಿಸೆಂಬರಲ್ಲಿ ಯಾವಾಗ ಏನು ಎತ್ತ ಅಂದ್ಬಿಟ್ಟು ಖಂಡಿತವಾಗ್ಲೂ ನಾವು ಹೇಳ್ತೀವಿ. ಯಾಕೆಂದರೆ ನಮ್ಮ ಸಿನಿಮಾಗಳ ಜೊತೆ, ನಮ್ಮ Kannada ಸಿನಿಮಾಗಳ ಜೊತೆ ನಾವು ನಾವು ಫೈಟ್ ಮಾಡೋದು. ಯಾಕೆಂದರೆ ಎಲ್ಲ ನಮಗೆ ಸುದೀಪ್ ಸರ್, ಸುದೀಪ್ ಅವರಾಗಲಿ, ದರ್ಶನ್ ಅವರಾಗಲಿ, ನಮ್ಮ ಧ್ರುವರಾಗಲಿ, ಎಲ್ಲ ಫ್ರೆಂಡ್ಸ್ಗಳೆಲ್ಲ ಒಂಥರ ಫ್ಯಾಮಿಲಿ ಇದ್ದಂಗೆ. ನಮ್ಮ Kannada ಸಿನಿಮಾ ಒಂದೇ ತಾಯಿ ತಾ ಒಂದೇ ತಾಯಿ ಮಕ್ಕಳಿದ್ದಂಗೆ. ನಾವು ಯಾವತ್ತೂ ಇಲ್ಲ ನಿಮ್ಮದು ಬಂದ್ಬಿಡ್ತು ನಾವು ಅವತ್ತೇ ಮಾಡ್ತೀವಿ ಅವೆಲ್ಲ ಮಾಡಲ್ಲ. ನಾವು ನಾವು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಸಿನಿಮಾ ರಿಲೀಸ್ ಮಾಡ್ತೀವಿ, ಅದೇನು ತೊಂದರೆ ಇಲ್ಲ. ಸೊ ಆ ಥರ ಯಾವುದೇ ಕಾರಣಕ್ಕೂ ನಾನ್ಸೆನ್ಸ್ ಮಾಡ್ಕೊಂಡು ತುಂಬ ಅದು ಯಾರು ಏನೋ ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಯಾಕೆಂದರೆ ಎಲ್ಲ ನನ್ನ ಫ್ಯಾಮಿಲಿ, ನಾನು ಅವರು ಫ್ಯಾಮಿಲಿ ಅಂತ ಹೇಳ್ತಾರೆ ಗೊತ್ತು, ಬಟ್ ಎಲ್ಲರೂ ನನ್ನ ಫ್ಯಾಮಿಲಿ. ಸೊ ನನ್ನ ಇದರಿಂದ ಇರೋದ್ರಿಂದ ಸೊ ವೆಲ್ ಗುಡ್. ಆ್ಯಂಡ್ ಡಿಸೆಂಬರ್ಗೆ ರಿಲೀಸ್ ಮಾಡೋದು, ನಾನು ಬೇರೆ ಸಿನಿಮಾಗಳ ಮೇಲೆ ವಾರ್ ಮಾಡ್ತೀನಿ ಬಿಟ್ಟು ನನ್ನ ಸಿನಿಮಾ, ನಮ್ಮ kannada ಸಿನಿಮಾ ಅಂತೇನಿದೆ ಅದ್ರ ಮೇಲೆ, ನಮ್ಮ kannada ಸಿನಿಮಾಗಳ ಮೇಲೆ ಯಾವತ್ತೂ ಒಬ್ಬರೂ ವಾರ್ ಮಾಡಿಬಿಡಿ ಅಂತ. ನಾನಾಗಲಿ ಬೇರೆಯವರಾಗಲಿ ಯಾರೇ ಆಗಲಿ ಬೇರೆಯವ್ರ ಮೇಲೆ ವಾರ್ ಮಾಡ್ತೀನಿ ನಾನು. ಬೇರೆ ಅದರ್ ಲ್ಯಾಂಗ್ವೇಜ್ ಮೇಲೆ ಖಂಡಿತವಾಗ್ಲೂ ಡಿಸೆಂಬರ್ಗೆ ವಾರ್ ಮಾಡ್ತೀನಿ, ನಮ್ಮ ಸಿನಿಮಾ ಮೇಲೆಲ್ಲ.
ಓಕೆ, ಈಗ ಚಿತ್ರರಂಗದಲ್ಲಿ ಒಂದು ಬಿಸಿ ಬಿಸಿ ಚರ್ಚೆ ಆಗಿತ್ತು, ಏನಂದರೆ ಥಿಯೇಟ್ರ್ ಬಂದಾಗುತ್ತೆ, ಚಿತ್ರರಂಗ ಬಂದಾಗುತ್ತೆ ಅಂತ. ಅದ್ರ ಬೆನ್ನಲ್ಲಿ ಈಗ ಸಾಕಷ್ಟು ಸಿನಿಮಾಗಳು ಅನೌನ್ಸ್ ಆಗಿರ್ತಕ್ಕಂಥದ್ದು, ಅದ್ರ ಜೊತೆಗೆ ಕೆಡಿನೂ ಕೂಡ ಅನೌನ್ಸ್ ಆಗಿರ್ತಕ್ಕಂಥದ್ದು. ಈ ಈ ಬಗ್ಗೆ ಹೇಳೋದಾದರೆ
ಸರ್, ಬಂದು ಅಂತ ಯಾಕೆ ಮಾಡ್ತೀರಾ ನನಗೆ ಗೊತ್ತಿಲ್ಲ. ನಿಮಗೆ ಎರಡು ವರ್ಷ ಕೆಲಸ ಇರಲಿಲ್ಲ ಯಾರಿಗೂ. ಆಮೇಲೆ ಎಷ್ಟು ಜನ ಕಾರ್ಮಿಕರಿದ್ದಾರೆ ಅಂತಲೂ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ. ಬಂದಂತ ಹೇಳೋ ಪದಕ್ಕೆ ಮೀನಿಂಗ್ಲೆಸ್ ಅದು ಆ್ಯಕ್ಚುಲಿ. ಬಂದ್ ಅನ್ನೋದು ದೊಡ್ಡ ಮೀನಿಂಗ್ಲೆಸ್ಸು. ಏಕೆಂದರೆ ಪ್ರತಿಯೊಬ್ಬನೂ ಅವತ್ತವಂತ ಜೀವನ ಮಾಡೋಂಥ ಕಾರ್ಮಿಕರಿದ್ದಾರೆ ನಮ್ಮಲ್ಲಿ. ಓಕೆ, ಆಮೇಲೆ ಇಲ್ಲಿ ಹೆಚ್ಚಾಗಿ ಸಿನಿಮಾನ ಒಳ್ಳೆ ಕ್ವಾಂಟಿಟಿಲಿ ಒಳ್ಳೆ ಕ್ವಾಲಿಟಿಲಿ ತುಂಬ ಬೇರೆ ಲ್ಯಾಂಗ್ವೇಜ್ ಕ ಪೈಪೋಟಿಯಾಗಿ ಸಿನಿಮಾ ಮಾಡಬೇಕೆ ಹೊರತು ನಮ್ಮದು ಯಾಕೆ ಸಿನಿಮಾ ಹೋಗ್ತಾ ಇಲ್ಲ, ಸಿನಿಮಾ ಹೋಗ್ತಾ ಯಾವಾಗಲೇ ನಮ್ಮ ಸುಪ್ರೀತ್ ಅವ್ರು ಹೇಳ್ದಂಗೆ ನೂರೈವತ್ತು ನೂರು ಸಿನಿಮಾ ರಿಲೀಸ್ ಆಗ್ತವೆ. ಓಕೆ, ಅದರಲ್ಲಿ ಕೆಲವು ಸಿನಿಮಾಗಳು ಹೋಗ್ತವೆ, ಕೆಲವು ಸಿನಿಮಾಗಳು ಹೋಗಲ್ಲ. ಮೊನ್ನೆ ರವಿ ಸಾರು ಹಂಗೆ ಮಾತಾಡಿದ್ರು, ಕೆಲವು ಸಿನಿಮಾಗಳು ಹೋಗ್ತವೆ ಹೋಗಲ್ಲ. ಯಾಕೆಂದರೆ because of content. ಇಲ್ಲಿ ಹೀರೋಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಹೇಳ್ತಾರೆ ಇಲ್ಲ ಇಲ್ಲ ಹೀರೋಗಳು ಮೂರು ಮೂರು ಪಿಕ್ಚರ್ ನಾಲ್ಕು ನಾಲ್ಕು ಕಂಟೆಂಟ್ ಬೇಕು ಸರ್. ಹೀರೋಗಳು ಮಾಡ್ತಾರೆ, ಎಲ್ಲ ಹೀರೋಗಳು ಯಶು ಮಾಡ್ತಾರೆ, ದರ್ಶನ್ ಸಾರ್ ಮಾಡ್ತಾರೆ, ನಮ್ಮ ಸುದೀಪರು ಮಾಡ್ತಾರೆ, ಧ್ರುವನೂ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಕಂಟೆಂಟ್ ಬೇಕಲ್ಲ, ಕಂಟೆಂಟ್ ಬೇಕು, ಡೈರೆಕ್ಟರ್ಗಳು ಬೇಕು. ಸೊ ಸೊ ಇದೆಲ್ಲ ಇದ್ದಾಗ ಏನಾಗುತ್ತೆ, ಪ್ರತಿಯೊಬ್ಬರು ಖಂಡಿತವಾಗ್ಲೂ ಮಾಡ್ತಾರೆ. ದ್ವೇ ದೂಷಿಸೋದು ದ್ವೇಷಿಸೋದು ಹೀರೋಗಳನ್ನೆಲ್ಲ ಅವ್ರು ಮಾಡೇ ಮಾಡ್ತಾರೆ. ನೀವು ನಾಳೆ ತೊಗೊಂಡೋಗ್ಬಿಟ್ಟು ಒಳ್ಳೆ ಕಂಟೆಂಟ್ ಕೊಡಿ ಧ್ರುವರು ಮಾಡೇ ಮಾಡ್ತಾರೆ, ಒಳ್ಳೆ ಕಂಟೆಂಟ್ ತೊಗೊಂಡೋಗಿ ದರ್ಶನ್ ಅವ್ರಿಗೆ ಮಾಡೇ ಮಾಡ್ತಾರೆ, ಯಾಕೆ ಮಾಡಲ್ಲ ಅಂತಾರೆ ಅಲ್ವಾ? ನಿಮ್ಮ ಕೆಪಾಸಿಟಿ, ಒಬ್ಬ ನಿರ್ದೇಶಕ ಆದವನು ಒಬ್ಬ ನಿರ್ಮಾಪಕ ಆದವನು ಅವ್ರ ಕೆಪಾಸಿಟಿ ಅವ್ರು ಬಿಸ್ನೆಸ್ ಮಾಡೋಕೆ ಹೋಗ್ತಾರೆ. ನಾಟ್ಲಕ್ಕೆ ಹೀರೋಗಳ ಮೇಲಲ್ಲ, ಫಸ್ಟ್ ಹೀರೋ ಕತೆ, ಒಂದು ಸಬ್ಜೆಕ್ಟ್, ಅದನ್ನ ಇಟ್ಕೊಂಡು ಹೋದ್ರೆ ಖಂಡಿತ ಆಗುತ್ತೆ. ಅದು ಬಿಟ್ಬಿಟ್ಟು ನಾವು ಬಂದ್ ಮಾಡ್ತೀವಿ, ಕ್ಲೋಸ್ ಮಾಡ್ತೀವಿ. ಕಾರ್ಮಿಕರು ಸರ್, ಪ್ರತಿ ಒಬ್ಬ ಕಾರ್ಮಿಕ ಇದ್ದಾನೆ, ಪ್ರತಿ ಒಬ್ಬ ಅವತ್ತಿಂದ ಅವತ್ತಿನ ಜೀವನ ಮಾಡ್ತಾನೆ ಸರ್. ಇನ್ನೂರೈವತ್ತು ರೂಪಾಯಿಂದ ಹಿಡಿದು ಸಾವಿರದ ಇನ್ನೂರು ರೂಪಾಯಿಗೂ ಜೀವನ ಮಾಡ್ತಾನೆ. ಒಂದಿನ ಸ್ಟಾಪ್ ಆದರೆ ಅವ್ನ ಮಕ್ಳಿಗೆ ಫೀಸ್ ಯಾರು ಕಟ್ತಾರೆ ಸರ್? ಅವ್ನಿಗೆ ಊಟ ಯಾರು ಕೊಡ್ತಾರೆ ಸರ್? ಅಲ್ವಾ? ಎರಡು ವರ್ಷ ಇವ್ರಿಗೆ ಗೊತ್ತು, ಎರಡು ವರ್ಷ ಬಂದಾಗಿರೋದಕ್ಕೆ ಇವ್ರಿಗೆ ಗೊತ್ತು ಎಷ್ಟು ಚಿಂತಾಜನಕ ಆಯಿತು ಅಂತ. ಅಕ್ಕಿ ಮೂಟೆನ ಒಬ್ಬ ಅಕ್ಕಿ ಮೂಟೆನ ತೊಗೊಂಡೋಗಿ ಮನೇಲಿ ಇಟ್ಕೊಂಡು ಅಯ್ಯೋ ನನ್ಗೆ ಹೊಟ್ಟೆ ಹಸಿತಾ ಇತ್ತು ಅನ್ನೋ ತೊಗೊಂಡೋಗಿ ಸ್ಥಿತಿನ ನೋಡಿದ್ದಾರೆ. ಬಂದ್ ಅನ್ನೋದಕ್ಕೆ ಅರ್ಥ ಮೀನಿಂಗ್ಲೆಸ್ಸು. ಅದಕ್ಕೆ ಬಿಟ್ಟು ಬೇರೆ ಏನಾದರೂ ಮಾಡಲಿ, ಫಿಲಿಮ್ ಚೇಂಬರು ಬೇರೆ ಏನಾದರೂ ಮಾಡಲಿ, ಒಳ್ಳೆ ಕ್ವಾಲಿಟಿ ಸಿನಿಮಾಗಳು ಮಾಡೋಕ್ಕೆ ಪ್ರೋತ್ಸಾಹ ಮಾಡಲಿ, ಸರ್ಕಾರ ಜೊತೆ ಮಾತಾಡಿ, ಮಲ್ಟಿಪ್ಲೆಕ್ಸಲ್ಲಿ ದುಡ್ಡು ಕಮ್ಮಿ ಮಾಡಿಸಿ, ಆಮೇಲೆ ತಿರ್ಗಾ ಸಬ್ಸಿಡೀಸ್ ಕೊಡಿಸಿ, ಆಮೇಲೆ ಲೊಕೇಶನ್ಸ್ಗಳನ್ನ ಈಸಿಯಾಗಿ ಸಿಗಂಗೆ ಮಾಡಿ. ಓಕೆ, ಇದನ್ನೆಲ್ಲ ಮಾಡಿ ನೀವು. ಅದನ್ನು ಬಿಟ್ಬಿಟ್ಟು ಬಂದ್ ಮಾಡ್ತೀನಿ ಬಂದ್ ಮಾಡ್ತೀನಿ ಅಂದರೆ meaningless sir. Sorry for everyone's.
sir, finally K D part two ಅದು ಕೂಡ ಅನೌನ್ಸ್ ಆಗಿದೆ. ಯಾವಾಗ ಅದರ ಒಂದು ಅಪ್ಡೇಟ್ ಸಿಗ್ಬೋದು sir?
Zoo ಜೂನ್ಗೆ ಕಂಪ್ಲೀಟ್ ಆಗುತ್ತೆ ಈ ಸಿನಿಮಾ, ಜೂನ್ ಕಂಪ್ಲೀಟ್ ಆಗುತ್ತೆ. Then ನಾನು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಅನೌನ್ಸ್ ಮಾಡ್ತೀನಿ what next ಅಂತ. Okay, thank you, thank you so much, thank you, thank you, thank you.
Thank you sir, all the best sir, all the best, thank you. ಇದಿಷ್ಟು ನಿರ್ದೇಶಕ prem ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುಹಾಸ್ ಜೊತೆ ಧನು ಯಲಗಚ್, Public TV, ಬೆಂಗಳೂರು.